ಮಾಧ್ಯಮದವ್ರಿಗೆ ಅಂದ್ರೆ ಅಜಿತ್ ಹನುಮಕ್ಕನವ್ರು ಯಾರು ಯಾವ್ದು ಟಿವಿ ಇದಿದೆಯಲ್ಲ, ಆ ಸುವರ್ಣದವರಾಗಿರ್ಬೋದು, TV9 Bharadwaj ಆಗಿರ್ಬೋದು, ಸ್ವಾಮಿ ರಂಗಣ್ಣ, ನೀನು ರಂಗಣ್ಣ ಆಗಿರ್ಬೋದು, ಪಬ್ಲಿಕ್ ಟಿವಿ, ರೈತರನ್ನ ಉಳ್ಸಂತ ಕೆಲಸ ಇವಾಗ ಮಾಡ್ರಿ, ಇವಾಗ ಮಾತಾಡ್ರಿ.
ಸುವರ್ಣ. ಪಬ್ಲಿಕ್ ಟಿವಿ ರಂಗಣ್ಣ
ಅವತ್ತಿನ ದಿವಸ ಮಾತಾಡಿದ್ರಿ, ಇವತ್ತಿನ ದಿವಸ ಮಾತಾಡಿ ನಮ್ಮನ್ನ ಉಳ್ಸ ಬಿದ್ದಾಗ, ಪಾತಾಳಕ್ಕೆ ಬಿದ್ದಾಗ ಯಾಕೆ ಮಾತಾಡಬಾರ್ದು? ನಿಮ್ಮಿಂದ ಆದ್ರೂನು ಈಗ ಮಾಧ್ಯಮದ ಮುಖಾಂತರ ಆದ್ರೂ ನಮಗೆ ನ್ಯಾಯ ಸಿಗುತ್ತೆ. ದಯವಿಟ್ಟು ನಮ್ಮ ಕೂಗನ್ನ ಆಲಿಸ್ರಿ. ಈಗ ರೇಟ್ ಆದ ತಕ್ಷಣನೇ ಮಾತಾಡ್ತಿದ್ರಲ್ಲಪ್ಪ, ಈಗೇನಾಗಿದೆ? ನಮ್ ಕಷ್ಟ ಯಾಕೆ ಆಲಿಸ್ತಿಲ್ಲ ನೀವು? ಈಗ 20 ರೂಪಾಯಿ ಅಂದ್ರೆ ಅದಕ್ಕೆ ನಾವು ಖರ್ಚು ಮಾಡಿರೋದೇ 15 ರೂಪಾಯಿ ಮಾಡಿರ್ತೀವಿ. ನಮ್ಗೆ 20 ಸಿಕ್ಕ ತಕ್ಷಣ ಗ್ರಾಹಕರ ಕಣ್ಣಲ್ಲಿ ನೀರು, ಗ್ರಾಹಕರ ಕಣ್ಣಲ್ಲಿ ನೀರು ಅಂತ ಮಾತಾಡ್ತಿದ್ರಲ್ಲ, ಇವತ್ತು ನಮ್ಮ ಬೆಂಬಲಕ್ಕೆ ನಿಲ್ರಿ ನೀವು. ಟಿವಿ ಚಾನಲ್ ಅವರು ನಮ್ಮ ಬೆಂಬಲಕ್ಕೆ ನಿಲ್ರಿ. ಅದೇನ್ ಮಾಡ್ತೀರ ಗೊತ್ತಿಲ್ಲ. ನೀವೇನು ಎಲ್ಲ ಟಿವಿ ಅವರು, ರಂಗಣ್ಣ ಹೆಸರು ಹೇಳಿದೀನಿ, ಭಾರದ್ವಾಜ ಹೆಸರು ಹೇಳಿದೀನಿ, ಅಜಿತ್ ಹನುಮಕ್ಕನ ಹೆಸರು ಹೇಳಿದೀನಿ, ಪವರ್ ಟಿವಿ ಅವ್ರ ಹೆಸರು ಹೇಳಿದೀನಿ.
ಹನುಮಕ್ಕನವರ
ನಮ್ಮ ಇವಾಗ ಏನು ನಿಮ್ಮ ಕೃಷಿ ನೀವೇನು ನಿಮ್ಮ ಚಾನಲ್ ಬಂದಿದಾರ ನಮ್ಮ ನಿಂಗರೊಟ್ಟಿಗೆ, ಅವ್ರಿಗೆ ಬಹಳ ಅಭಿನಯ ಅವ್ರು ಬಂದಿದ್ದಾರೆ. ಅಟ್ಲೀಸ್ಟ್ ರೈತರು ಹತ್ರಕ್ಕೆ ಬಂದ್ಬಿಟ್ಟು ನಮ್ಮ ಕಷ್ಟನಾದ್ರೂ ಆಲಿಸಿ ಇವಾಗ ಇರೋ ಪರಿಸ್ಥಿತಿನ, ನೈಜ ಸ್ಥಿತಿನ ಅರ್ಥ ಮಾಡ್ಕೊಂಡು ಹೋಗ್ತಿದ್ದಾರೆ. ಹಿಂದೆ ಮಾಡಿ ಹಿಂದೆ ನಮಗೆ ಯಾವತ್ತು ಅನ್ಯಾಯ ಆಗಿತ್ತು, ಅದನ್ನ ಸರಿಪಡಿಸ್ರಿ. ನೀವು ಆ ಥರ ಟಿವಿಯಾಗ ಬಿಂಬಿಸಿದ ತಕ್ಷಣ ಎಕ್ಸ್ಪೋರ್ಟ್ ನಿಲ್ಲಿಸ್ತಾರೆ, ಟ್ಯಾಕ್ಸ್ ಹಾಕಿಸ್ತಾರೆ ಹೊರಗಡೆ ಹೋಗ್ಬೇಕಾರೆ. ಅವತ್ತಿನ ದಿವಸ ನಮಗೆ ಕಷ್ಟ ಆಯ್ತು, ದಯವಿಟ್ಟು ಅದನ್ನ ಮಾಡಬೇಡ್ರಿ. ಇವಾಗ 5,000 ಚಿಲ್ಲರೆ ಪ್ಯಾಕೆಟ್ ಬೆಳೆದೀನಿ,
ಟೋಟಲ್ ಎಷ್ಟು? 5,000 ಚೀಲ.
5,600.
ಗುಣಮಟ್ಟದ ನೀರುಳ್ಳಿನೇ ಬೆಳೆದೀವಿ. ದಯವಿಟ್ಟು ನಮಗೆ ಬಹಳ ಅನ್ಯಾಯ ಆಗ್ತದೆ ಸ್ವಾಮಿ. ನೀವು ಏನ್ ಮಾಡ್ತೀರೋ ಗೊತ್ತಿಲ್ಲ. ಈ ವರದಿನಾದ್ರೂ ನೋಡಿ ರಂಗಣ್ಣ, ಈ ವರದಿನಾಡ ನೋಡಿ ಆದ್ರೂ ಈ ಟಿವಿ ಮುಖಾಂತರ ರಂಗಣ್ಣ ಆಗ್ಲಿ, ಅಜಿತ್ ಹನುಮಕ್ಕನವರಾಗ್ಲಿ, ಭಾರದ್ವಾಜ ಆಗಿರ್ಲಿ, ನಮ್ಮ ಕರ್ನಾಟಕದ ಕನ್ನಡದ ಯಾವುದೇ ಚಾನಲ್ ಆಗಿರ್ಲಿ, ದಯವಿಟ್ಟು ಇದನ್ನ ರಾಷ್ಟ್ರ ಮಟ್ಟಕ್ಕೆ ತಗೊಂಡೋಗ್ರಿ.
ಭಾರದ್ವಾಜ ಆಗಲಿ, ಭಾರದ್ವಾಜ ಯಾವುದೇ ಟಿವಿ ಆಗಿರಲಿ, ಪವರ್ ಟಿವಿ.
ನಮ್ಮ ರೈತರನ್ನ ಉಳಿಸ್ರಿ, ನಮ್ಮನ್ನ ಬದುಕಕ್ಕೆ.
ಸರ್, ನೀವು ಟೋಟಲ್ ಈಗ ಇಲ್ಲಿ ಬೆಳೆದ್ರಂತದ್ದು ಎಷ್ಟು ಸಾವಿರ ಚೀಲ ಹೇಳ್ರಿ?
ಸರ್ 5,000 ಚಿಲ್ಲರೆ
5,000.
5106.
ನಾನೊಬ್ಬನೇ ಬೆಳೆದ್ದೀನಿ 30 ಎಕರೆಗೆ.
ಹಾಂ ಸರ್.
ನನ್ನಂತ ರೈತರು ನೂರಾರು ಜನ ಇದ್ದಾರೆ. 200, 300, 500, 1000 ವಾಣಿಜ್ಯ ಬೆಳೆ ನಮಗೆ. ಇಡೀ ಚಿತ್ರದುರ್ಗ ಜಿಲ್ಲೆ, ಮಹಾರಾಷ್ಟ್ರ ಬಿಟ್ಟರೆ ಚಿತ್ರದುರ್ಗ ಜಿಲ್ಲೆ ನಮ್ಮ ಕರ್ನಾಟಕ, ನಮ್ಮ ದೇಶದಲ್ಲೇ 2ನೇ ಸ್ಥಾನ.
ಹಾಂ ಸರ್.
ಹಂಗಾಗ್ಬಿಟ್ಟು ಮಹಾರಾಷ್ಟ್ರದ ರೈತರು ಸಂಕಟದಾಗಿದ್ದಾರೆ, ಕರ್ನಾಟಕದ ರೈತರು ಸಂಕಟದಾಗಿದ್ದಾರೆ, ದೇಶದಾಗ ಎಲ್ಲಾ ಬೆಳೆಗಾರರು ಸಂಕಟದಾಗಿದ್ದಾರೆ. ಈ ಹನುಮಕ್ಕನವರಾಗ್ಲಿ, ನೀವಾಗ್ಲಿ, ಯಾರೇ ಆಗ್ಲಿ, ರಂಗಣ್ಣ ಆಗ್ಲಿ, ಇದನ್ನ ನೋಡಿ 2-3 ದಿವಸದಾಗೆ ನನಗೆ ಉತ್ತರ ಕೊಡ್ಬೇಕು. ನಮ್ಮ ಕರ್ನಾಟಕದ ರೈತರು ನೀವು ಹೇಳೋದನ್ನ ಚಾನಲ್ ನೋಡ್ಬೇಕು. ಇದೇ ನನ್ನ ಆಸೆ. ಅವತ್ತಾದ್ರೂ ನಮಗೆ ನ್ಯಾಯ ಸಿಗುತ್ತೆ. ದಯವಿಟ್ಟು ನೀವು ನಮಗೆ ಉಳ್ಸಂತ ಕೆಲಸ ಮಾಡ್ರಿ ಅಂತೇಳಿ ಟಿವಿನವ್ರಿಗೆ ಕೈ ಮುಗಿದು ಕೇಳ್ಕೊಂತೀನಿ ಸ್ವಾಮಿ. ಜಿಲ್ಲೆಯಲ್ಲಿ ನಾವು ನೀರುಳ್ಳಿನೇ ಆಯ್ಕೆ ಮಾಡ್ಕೊಳೋದು.
ಹಾಂ ಸರ್.
ಮುಂಗಾರು ಮಳೆಯಲ್ಲಿ ನಾವು ಬಿತ್ತನೆ ಮಾಡ್ತೀವಿ ಜೂನ್ ತಿಂಗಳಲ್ಲಿ.
ಹಾಂ ಸರ್.
ಇವಾಗ ನಾವು 30 ಎಕರೆ ನೀರುಳ್ಳಿ ಹಾಕಿದ್ದೀನಿ.
ಹಾಂ ಸರ್.
ಒಂದು ಎಕರೆಗೆ 1 ಲಕ್ಷ ರೂಪಾಯಿ ಖರ್ಚು ಬಂದಿದೆ.
ಹಾಂ ಸರ್.
5106 ಪಾಕೆಟ್ ಬೆಳೆದಿದ್ದೀನಿ. 106 ಪಾಕೆಟ್ ಬೆಳೆದಿದ್ದೀನಿ.
5106 ಪ್ಯಾಕೆಟು. ಹಾಂ ಸರ್.
ಈಗ ಮಾರ್ಕೆಟ್ ದರ 500ರಿಂದ 600 ರೂಪಾಯಿ ಪಾಕೆಟ್ ಸೈಜ್ ನಡೀತಾ ಇದೆ.
ಹಾಂ ಸರ್.
ಮೀಡಿಯಮ್ ಎಲ್ಲ 50, 100.
ಹಾಂ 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 ಸರ್.
ಇವಾಗ ನಮಗೆ 500 ರೂಪಾಯಿ ಪಾಕೆಟ್ ಅಂತಂದ್ರೂ ಖರ್ಚು 600 ರೂಪಾಯಿ ಪಾಕೆಟ್ ಬೀಳುತ್ತೆ.
ಹಾಂ ಸರ್.
ಇವಾಗ ಹಿಂದಿನ ಸರಿ ಇದೇ ಟೈಮ್ನಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ 2200, 300 ರೂಪಾಯಿ ಪಾಕೆಟ್ ಮಾರ್ತಿದ್ವಿ.
ಹಾಂ ಸರ್. ಹಾಂ ಸರ್.
ಎಕ್ಸ್ಪೋರ್ಟ್ ಇತ್ತು.
ಹಾಂ ಸರ್.
ಈಗ ಎಕ್ಸ್ಪೋರ್ಟ್ ಇಲ್ಲದ ಕಾರಣ ಈಗ ರೈತರು ಕಂಗಾಲಾಗಿದ್ದಾರೆ.
ಹಾಂ ಹೌದು ಸರ್.
ನಮಗೆ ಈಗ ಏನಾಗಿದೆ ಅಂತಂದ್ರೆ, ನಾವು ಹಾಕಿದ ಬಂಡವಾಳದ ಅರ್ಧ ಅಷ್ಟು ಬರ್ತಾ ಇಲ್ಲ.
ಹಾ ಸರ್.
ಬಹಳ ಜನಕ್ಕೆ ನಷ್ಟ ಆಗ್ತಿದೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ.
ಹೌದು ಸರ್.
ಈಗ ಇದಕ್ಕೇನಪ್ಪ ಪರಿಹಾರ ಅಂದ್ರೆ, ಮಾನ್ಯ ಮೋದಿ ಸಾಹೇಬರು, ಪ್ರಧಾನ ಮಂತ್ರಿಗಳು ರೈತರ ಕಷ್ಟನ ಅರಿತು ಬಿಟ್ಟು ದಯವಿಟ್ಟು ಒಂದ್ ಸ್ವಲ್ಪ ಎಕ್ಸ್ಪೋರ್ಟ್ ಕೊಟ್ಟು, ಇಲ್ಲ ಬೆಂಬಲ ಬೆಲೆನಾದ್ರೂ ಕೊಟ್ಟು, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಒಂದು ರೈತರನ್ನ ಉಳಿಸಕ್ಕಂತ ಒಂದು ಕೆಲಸ ಮಾಡಿದ್ರೆ ಇವತ್ತು ದಿವಸ ನಾವೆಲ್ಲ ಜೀವಂತ ಉಳಿಬೇಕು, ಉಳಿತೀವಿ.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಇಲ್ಲಾಂದ್ರೆ ಬಹಳ ಕಷ್ಟ ಆಗುತ್ತೆ. ನನ್ನ ಪರಿಸ್ಥಿತಿ ಅಂತಲ್ಲ, ನಮ್ಮ ಜಿಲ್ಲೆ ಭಾಗದ ರೈತರ ಪರಿಸ್ಥಿತಿ ಎಲ್ಲ ಅಷ್ಟೇನೆ.
ಹೌದು ಸರ್. ಹಾ ಹಾ
ಇದು ಅಡಿಕೆ, ಬಾಳೆ, ತೆಂಗು ಎಲ್ಲದಕ್ಕಿಂತ ಹೆಚ್ಚಿನ ಖರ್ಚು ಬರುತ್ತೆ ನೀರುಳ್ಳಿಗೆ.
ಹೌದು ಸರ್.
ಯಾಕಂದ್ರೆ ದುಡ್ಡು ಹಾಕಿ ದುಡ್ಡು ತೆಗಿಬೇಕಿದು.
ಹಾ ಸರ್. ಹೌದು ಸರ್.
ಬಿತ್ತನೆ ಮಾಡಿದಕ್ಕಿರಿಗೂ ದುಡ್ಡು ಹಾಕ್ತಾನೆ ಇರ್ಬೇಕು.
ಹಾ ಸರ್.
ಕಳೆಯಿಂದ ಹಿಡಿದು ಬಿತ್ತನೆ ಬಿತ್ತನೆ ಮಾಡೋಕೆ ಗೊಬ್ಬರ ಹಾಕ್ತಿವಿ, ಕಳೆ ತೆಗಿಸ್ತೀವಿ, ಔಷಧಿ ಸಿಂಪಡಣೆ ಮಾಡ್ತೀವಿ. ಈಗ 30 ಲಕ್ಷ ಖರ್ಚು ಮಾಡಿದೀನಿ ನಾನು.
ಹಾ ಸರ್.
ಈಗ ಇದು ಮಾರ್ಕೆಟ್ ತಲುಪ್ಸಕ್ಕೆ ಇನ್ನ 5ರಿಂದ 6 ಲಕ್ಷ ಬೇಕು.
ಈಗ ಇದನ್ನ ಈಗ ಬೆಳೆದ್ರಂತ ಬೆಳೆ ಕಳ್ಸೋದಕ್ಕೆ 5-6 ಲಕ್ಷ.
ಯಾಕಂದ್ರೆ ಇದನ್ನ ಮತ್ತೆ ಗ್ರೇಡಿಂಗ್ ಏನು ಫಸ್ಟ್, ಸೆಕೆಂಡ್, ಥರ್ಡ್ ಇದನ್ನ ಕ್ವಾಲಿಟಿ ಮಾಡ್ಬೇಕು.
ಹಾ ಸರ್. ಹಾ ಸರ್. ಹಾ ಹಾ ಹಾ
ಕ್ವಾಲಿಟಿ ಮಾಡ್ಬಿಟ್ಟು ಇದರಲ್ಲಿ ಏನಾನ ಡ್ಯಾಮೇಜ್ ಇದ್ರೆ ತೆಗೆದ್ಬಿಟ್ಟು ನೀಟಾಗಿ ತಗೊಂಡು ಹೋಗ್ಬೇಕಾಗುತ್ತೆ, ಬಾಡಿಗೆ ಬಿಟ್ಟು.
ಹಾ ಸರ್. ಹಾ ಸರ್. ಹಾ ಹಾ ಹಾ
ಹಂಗಾಗ್ಬಿಟ್ಟು ಈಗ 40 ಲಕ್ಷ ಮುಟ್ಬಿಡುತ್ತೆ.
ಹಾ ಹಾ ಹಾ
ನಮ್ಗೆ 25-30 ಲಕ್ಷ ಕೈ ಕಚ್ಚುತ್ತೆ.
ಹೌದು ಹೌದು
ಅದನ್ನ ಯಾವ ರೂಪದಾಗ ತಗೋಬೇಕಂತೇಳಿ ನಾವು ಆಲೋಚನೆ ಮಾಡ್ತಿದೀವಿ, ಚಿಂತೆ ಮಾಡ್ತಿದೀವಿ.
ಹಾ ಸರ್. ಹಾ ಸರ್.
ಬಹಳ ಕಷ್ಟ ಅಂದ್ರೆ ಬಹಳ ಕಷ್ಟದ ಪರಿಸ್ಥಿತಿ.
ಹಾ ಸರ್.
ನೀವು ಮಾಧ್ಯಮರಿಗೆ ಮುಖಾಂತರ ಧನ್ಯವಾದ ತಿಳಿಸ್ತೀವಿ. ಏನಂದ್ರೆ, ನಿಮ್ ಮುಖಾಂತರ ಆದ್ರೂ ಕೇಂದ್ರ ಸರ್ಕಾರದ ಗಮನಕ್ಕೆ ಹೋಗಿ ರೈತರ ಸಂಕಷ್ಟನ ಅವ್ರು ಆಲಿಸಿ ಈ ಮುಂದಿನ ದಿನಗಳಲ್ಲಿ ನಮಗೆ ಇನ್ನ ನಾವು ಏನನ್ನ ನಿರೀಕ್ಷೆ ಮಾಡಿ ಇಟ್ಕೋಬಹುದು.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಹಾ
ಈಗಾಗಲೇ ಒಂದ್ ತಿಂಗಳಾಗಿದೆ ಶೇಖರಣೆ ಮಾಡಿ.
ಹಾ ಸರ್.
ಇನ್ನು ಒಂದ್ 15ರಿಂದ 20 ದಿವಸಕ್ಕೆ ಮತ್ತೆ ಎಲ್ಲ ಕೊಳ್ತೋಗುತ್ತೆ.
ಹೌದು ಸರ್, ಹೌದು.
ಅದ್ರೊಳಗಡೆ ಏನನ್ನ ಕೇಂದ್ರ ಸರ್ಕಾರ ನಮ್ಮ ಒಂದು ಕಷ್ಟಕ್ಕೆ ಸ್ಪಂದಿಸಿ ನಮ್ಮನ್ನು ಉಳಿಸಂತ ಕೆಲಸ ಮಾಡ್ಬೇಕಂತೇಳಿ ಆ ಕೆಲಸನ ನಾವು ಯಾರು ಮಾಡ್ತಿಲ್ಲ.
ಹಾ ಸರ್. ಹಾ ಸರ್. ಹಾ
ಈಗ ಅಡಿಕೆ ಬೆಳೆಗಾರ ಸಂಘ ಇದೆ, ಹೊಗೆ ಸೊಪ್ಪು ಬೆಳೆಗಾರ ಸಂಘ ಇದೆ, ತೆಂಗಿನಕಾಯಿ ಬೆಳೆಗಾರ ಸಂಘ ಇದೆ, ನೀರುಳ್ಳಿ ಬೆಳೆಗಾರ ಸಂಘ ಇಲ್ಲ.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಹಾ
ಯಾವ್ದಾನ ಒಂದು ನಿಯೋಗ ಆಗ್ಲಿ ಹೋಗಿ ಪ್ರಧಾನಿ ಮಂತ್ರಿನೋ ಮುಖ್ಯಮಂತ್ರಿನೋ ಮಾನ್ಯ ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಮಾಡಿ ಅನುಕೂಲ ಮಾಡಿದ್ರೆ ಅನುಕೂಲ ಆಗುತ್ತೆ.
ಹಾ ಸರ್. ಹಾ ಸರ್.
ಯಾಕಂದ್ರೆ ಹಿಂದೆ ವಾಣಿಜ್ಯ ಮಂತ್ರಿ ಆದಾಗ ರಾಮಕೃಷ್ಣ ಹೆಗಡೆ ಅವರು, ವಾಜಪೇಯಿ ಆದಾಗ, ಶರದ್ ಪವಾರ್ ಕೃಷಿ ಮಂತ್ರಿ ಆದಾಗ ಮಹಾರಾಷ್ಟ್ರದಾಗ ಈ ತರ ಒಂದು ಪರಿಸ್ಥಿತಿ ಬಂದಿರ್ಲಿಲ್ಲ.
ಹಾ ಸರ್. ಹಾ ಸರ್. ಹಾ ಸರ್.
ರೈತನ ಉಳಿಸಂತ ಕೆಲಸ ಕೇಂದ್ರದ ನಾಯಕರು ಮಾಡ್ಬೇಕು.
ಹಾ ಸರ್.
ಬಿಜೆಪಿ ನಾಯಕರು ಯಾರು? ನಮ್ಮ ಮೋದಿ ಸಾಹೇಬ್ರು.
ಹಾ ಸರ್.
ರೈತ ಉಳಿದ್ರೆ ದೇಶ ಉಳಿಯುತ್ತೆ.
ಹೌದು.
ಸುಮ್ಮನೆ ಬರೇ ಬಾಯಿ ಮಾತನ್ನ ಹೇಳೋದಲ್ಲ.
ಹಾ ಸರ್.
ಈಗ ನೆರೆ ಪರಿಹಾರ ಕೊಟ್ಟ ರೀತಿಯಲ್ಲಿ ಒಂದಿಷ್ಟಂತ ಹಣ ಬಿಡುಗಡೆ ಮಾಡಿ ರೈತರನ್ನ ಜೀವ ಉಳಿಸಂತ ಕೆಲಸ ಮಾಡಿದ್ರೆ, ಈಗ ನಂದು ಡಿಗ್ರಿ ಆಗಿದೆ, ಪದವೀಧರ ನಾನು.
ಹಾ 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 ಸರ್. ಹಾ ಸರ್. ಹಾ ಹಾ ಸರ್.
ನಾನು ಯಾಕೆ ಕೆಲಸ ಮಾಡ್ತೀನಿ ಅಂದ್ರೆ, ನಾನು ಆಯ್ಕೆ ಮಾಡ್ಕೊಂಡಿದ್ದೆ, ರೈತನಾಗಿ ಯಾಕೆ ಮುಂದುವರಿಬಾರ್ದು?
ಹಾ ಸರ್. ಹಾ ಸರ್.
ರೈತ ಹತ್ತಾರು ಕುಟುಂಬ ಸಾಕ್ತಾನೆ.
ಹೌದು ಹೌದು.
ಈಗ ಬೆಳೆಯೋದು ಒಂದೇ ಅಲ್ಲ, ರೈತ ಏನ್ ಮಾಡ್ತಾನೆ, 10 ಜನ ಕೆಲಸ ಕೊಡ್ತೀವಿ.
ಹಾ ಸರ್. ಹಾ ಸರ್.
ಇವತ್ತು ಸರ್ಕಾರ ಕೊಡಕ್ಕಾಗಲ್ಲ, ಒಂದು ಫ್ಯಾಕ್ಟ್ರಿ ಕಟ್ಟಕ್ಕಾಗಲ್ಲ. ನಾವು ಸಣ್ಣದಾಗೆ ಒಂದ್ 10 ಜನ, ಒಬ್ಬೊಬ್ರು 10 ಜನ ಸಾಕ್ತಿವಿ ಹಳ್ಳಿಯಲ್ಲಿ.
ಹೌದು ಹೌದು.
ಆವಾಗ 10 ಜನ 100 ಜನ ಸಾಕ್ತಿವಿ.
ಹಾ ಸರ್.
ನಮ್ಮನ್ ಸಾಕಾರಿಲ್ಲ.
ಹಾ ಸರ್.
ನಮ್ಗೇನಾಗಿದೆ ಅಂತಂದ್ರೆ ನಮ್ಮ ಆತ್ಮಸ್ಥೈರ್ಯ ಕುಸ್ತೋಗಿದೆ.
ಹಾ ಸರ್. ಹಾ ಹಾ ಹಾ
ಯಾಕಂದ್ರೆ ಈಗ ದುಡ್ಡು ಸುಮ್ಮನೆ ಸಿಗಲ್ಲ, ಸಾಲ ಮಾಡಿರ್ತೀವಿ ಬಡ್ಡಿಗೆ, ಅವ್ರು ಬಿಡಲ್ಲ.
ಹೌದು. ಹಾ ಸರ್.
ನೀನ್ ಈರುಳ್ಳಿ ರೇಟ್ ಇಲ್ಲ ಅಂದ್ರೆ ಬಿಡಲ್ಲ.
ಹಾ ಸರ್.
ಆತ್ಮಹತ್ಯೆಗೆ ಶರಣಾಗ್ಬೇಕಾಗುತ್ತೆ ನಾವು.
ಹಾ ಹಾ
ಹಿಂಗಾಗ್ಬಿಟ್ಟಿದೆ. ದಯವಿಟ್ಟು ಮಾಧ್ಯಮದವರು ನೀವು ಏನಾದ್ರೂ ಮಾಡಿ.
ಹಾ ಸರ್.
ಈಗ ನಾವಂತೂ ಪ್ರಧಾನಿನ ಭೇಟಿ ಮಾಡಕ್ಕಾಗಲ್ಲ.
ಆಗಲ್ಲ ಸರ್.
ಸೋಷಿಯಲ್ ಮೀಡಿಯಾ ಬಹಳ ಮುಂದುವರೆದಿದೆ ಇವತ್ತು ಜಾಗತಿಕ ಮಟ್ಟದಾಗೆ.
ಹಾ ಸರ್. ಹಾ ಸರ್.
ನೀವು ನಮ್ಮನ್ನ ರೈತನ ಉಳಿಸಂತ ಕೆಲಸ ಪ್ರಥಮವಾಗಿ ಮಾಧ್ಯಮದವ್ರು ಮಾಡ್ಬೇಕು.
ಹಾ ಸರ್. ಹೌದು ಸರ್.
ನೀವು ಮಾಡಿದ್ದೆ ಆದ್ರೆ ನಾವು ಉಳಿತೀವಿ.
ಹಾ ಸರ್.
ಇಲ್ಲಾಂದ್ರೆ ನನ್ನಂತರ ಯಾರಾದ್ರೂ ನಾನಲ್ದಿದ್ರು ಒಬ್ಬ ಗಟ್ಟಿ ಏನೋ ತಡ್ಕ ಎಲ್ಲಿ ತನಕ ತಡ್ಕೋಣ?
ಹಾ ಸರ್. ಹಾ.
3 ವರ್ಷ ಕೊಡುತ್ತೆ, ಒಂದ್ ವರ್ಷ ಬರುತ್ತೆ, 3 ವರ್ಷ ಹೋಗುತ್ತೆ.
ಹಾ ಸರ್. ಹೌದು.
ಅತಿವೃಷ್ಟಿ ಆಗುತ್ತೆ.
ಹಾ ಸರ್.
ಅತಿವೃಷ್ಟಿ ಆದಾಗ ಬೆಳೆ ಡ್ಯಾಮೇಜ್ ಬರುತ್ತೆ.
ಹಾ ಸರ್.
ಅನಾವೃಷ್ಟಿ ಆದಾಗ ಇಳುವರಿ ಕಮ್ಮಿ ಬರುತ್ತೆ.
ಹಾ ಸರ್.
ಯಾವ್ದಾದ್ರೂ ಒಂದು ರೂಪದಲ್ಲಿ ರೈತನಿಗೆ ಹೊಡೆತ ಬಿದ್ದೇ ಬೀಳುತ್ತೆ.
ಹಾ ಸರ್.
ಅದರಿಂದ ಇವಾಗ ದಯವಿಟ್ಟು ಇದು ರಾಜ್ಯ ಸರ್ಕಾರದಿಂದ ಅಳಿಲ್ ಸೇವೆ ಆಗ್ಬೋದು.
ಹಾ ಸರ್. ಹಾ ಸರ್.
ಕೇಂದ್ರ ಸರ್ಕಾರ ಏನಾದ್ರೂ ಮಾಡಿ ಇಷ್ಟು ಮೆಟ್ರಿಕ್ ಟನ್ ಅಂತ ಹೇಳ್ಬಿಟ್ಟು ಬೆಳೆದಿದೀವಿ.
ಹಾ ಸರ್.
ಅದು ಸರ್ಕಾರಕ್ಕೆ ನಷ್ಟ ಆಗಲ್ಲ.
ಹಾ ಸರ್.
ಬೇರೆ ದೇಶಕ್ಕೆ ಕೊಡೋದ್ರಿಂದ ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ನಷ್ಟ ಆಗೋದಿಲ್ಲ.
ಹಾ ಸರ್. ಹಾ ಸರ್.
ನಮ್ಮನ್ನು ಉಳಿಸಂತ ಕೆಲಸ ಕೃಷಿ ಸಚಿವರು ಸೆಂಟ್ರಲ್ ಅಲ್ಲಿ, ಪ್ರಧಾನಿ ಮಂತ್ರಿಗಳು, ಮಾನ್ಯ ಕುಮಾರಸ್ವಾಮಿ ಅವರು ಇದ್ರು ಮಾಡ್ತಿದ್ರು ಪಾಪ.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಬೆಂಬಲ ಸಿದ್ದರಾಮಯ್ಯನು ನಮ್ಗೇನ್ ರೈತರ ಕುಟುಂಬದಿಂದ ಹುಟ್ಟಿರೋದು.
ಹೌದು ಸರ್.
ಕುಮಾರಸ್ವಾಮಿ ಆಗಿರ್ಬೋದು, ಸಿದ್ದರಾಮಯ್ಯ ಆಗಿರ್ಬೋದು, ನಮ್ಮ ರಾಜ್ಯದ ನಾಯಕರು ಪ್ರಹ್ಲಾದ್ ಜೋಶಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ದಯವಿಟ್ಟು ನಮ್ಮ ಒಂದು ಕೂಗನ್ನ, ಈ ಕೂಗಿಗೆ ಅವ್ರ ಧ್ವನಿಯಾಗಿ ನಮಗೆ ಬೆನ್ನೆಲುಬಾಗಿ, ಬೆನ್ನೆಲುಬು ಮುರಿದಿದೆ ನಮ್ದು.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಹೌದು ಸರ್.
ಬೆನ್ನೆಲುಬು ಮುರಿದ ಮೇಲೆ ಮನುಷ್ಯ ಬದುಕಕ್ಕಾಗೋದಿಲ್ಲ.
ಹಾ ಸರ್.
ನಮ್ಮನ್ನ ಬೆನ್ನೆಲುಬು ಮುರಿದು ಬಿಟ್ಟಿದೆ.
ಹಾ ಸರ್.
ಅದನ್ನ ಸರಿ ಮಾಡಿಸಿ ಸರಿದೂಗಿಸಿ ದಯವಿಟ್ಟು ಅವರಿಗೆ ಕೋಟಿ ಪ್ರಣಾಮಗಳನ್ನ ನಾವು ಹೇಳ್ತೀವಿ.
ಹಾ ಸರ್. ಹಾ ಸರ್.
ರೈತನ ಉಳಿಸ್ರಿ, ಅವನ್ ಕಾಪಾಡ್ರಿ ಅಂತ.
ಹಾ ಹಾ ಸರ್.
ನಾನು ಇನ್ನೇನು ಹೆಚ್ಚಿಗೆ ಹೇಳಕ್ಕಾಗಲ್ಲ ಸ್ವಾಮಿ, ಏನ್ ಹೇಳಕ್ಕಾಗುತ್ತೆ?
ಏನಿಲ್ಲ ಸರ್.
ರೈತನ ಉಳಿಸಂತ ಕೆಲಸ ಮಾಡ್ರಿ.
ಹಾ ಸರ್.
ನಿಜವಾದ ದೇವರು ರೈತನೇ.
ಹಾ ಸರ್.
ಅನ್ನ ಕೂಡ ರೈತ.
ಹಾ
ಒಂದು ದಿವಸ ನಾವು ಬೆಳೆದಿರೋ ಬೆಳೆನ ಮಾರುಕಟ್ಟೆ ತಲುಪಿಸಿಲ್ಲ ಅಂದ್ರೆ ಪರಿಸ್ಥಿತಿ ಏನಾಗುತ್ತೆ?
ಹಾ ಸರ್. ಹೌದು ಸರ್.
ಹೈನುಗಾರಿಕೆ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಬೆಳೆದಂತ ಗೋಧಿ ರಾಗಿ ಆಗಿರ್ಬೋದು, ನೀರುಳ್ಳಿ ಆಗಿರ್ಬೋದು, ನಮ್ಮ ದಾಸ್ತಾನುಗಳನ್ನ ನಾವೇ ಸಂಗ್ರಹಣೆ ಮಾಡ್ಕೊಂಡು ನಾವು ಬಲವಾಗಿ ಒಗ್ಗಟ್ಟಿಲ್ಲ, ನಾವು ಬಲವಾಗಿ ನಿಂತಿದ್ದೆ ಆದ್ರೆ ದೇಶ ಅನ್ನ ದುಡ್ಡು ತರ್ಬೋದು.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಅನ್ನ ಅನ್ನ ಕೊಡೋ ರೈತನ ಉಳಿಸ್ರಿ.
ಹಾ ಹಾ ಸರ್.
ಇದನ್ನ ಮೋದಿ ಸಾಹೇಬ್ರ ಗಮನಕ್ಕೆ ತಂದ್ರೆ ಕೆಲಸ ಆಗೋದು.
ಹೌದು.
ಮಾನ್ಯ ಸೆಂಟ್ರಲ್ ಗವರ್ಮೆಂಟ್ ನಾಗೆ ಕೃಷಿ ಸಚಿವರು, ಅವರಿಗೆ ನೀವು ಯಾವ ರೀತಿ ಆದ್ರೂ ಸಹಾಯ ಮಾಡಿ.
ಹಾ ಸರ್. ಹಾ ಸರ್.
ನೀವೇ ನಮಗೆ ನಿಂತು ದುಡ್ಡು ಕೊಡಿಸಂಗಾಗುತ್ತೆ, ನೀವೇ ಮೀಡಿಯಾದವರು ನಮ್ಮನ್ನ ರೈತರನ್ನ ಉಳಿಸಂಗಾಗುತ್ತೆ. ದಯವಿಟ್ಟು ನಿಮಗೆ ಕೋಟಿ ಕೋಟಿ ಪ್ರಣಾಮಗಳನ್ನ ರೈತರು ಇಡೀ ನಮ್ಮ ಚಿತ್ರದುರ್ಗ ಜಿಲ್ಲೆ ನೀರುಳ್ಳಿ ಬೆಳೆ ದೇಶ ಮಹಾರಾಷ್ಟ್ರ ಬೆಳೀತಾ ಇದೆ.
ಹಾ ಸರ್. ಹೌದು ಸರ್.
ಬಿಜಾಪುರ, ಬಾಗಲಕೋಟೆ, ಗದಗ ನೀರುಳ್ಳಿ ಬೆಳೆದಿದ್ದ ಪ್ರದೇಶನಿಲ್ಲ.
ಹಾ ಸರ್. ಹೌದು.
ಎಲ್ಲ ಒಂದು ನಮ್ಮ ಜಾತಿ ಅಲ್ಲ, ನಮ್ಮದೊಂದು ಸಮೂಹ, ರೈತ ಸಮೂಹ.
ಹಾ ಸರ್. ಹಾ ಸರ್. ಹಾ ಸರ್.
ರೈತ ಸಮೂಹದ ಪರವಾಗಿ ನಾನು ನಿಂಗರಟ್ಟರ್ ಗ್ರಾಮಸ್ಥರ ಪರವಾಗಿ ನಾನು ಲೋಕೇಶ್ ಆದ ನಾನು ದಯವಿಟ್ಟು ನಿಮಗೆ ಕೈ ಮುಗಿ ಜೋಡಿಸ್ತೀನಿ.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ನೀರುಳ್ಳಿ ಬೆಳೆಗಾರನ್ನ ರೈತರನ್ನ ಉಳಿಸ್ರಿ ಅಂತ ಕೇಳ್ಕೊಂತಿದ್ದೀನಿ ಟಿವಿ ಅವರಿಗೆ.
ನಿಜ ನಿಜ ಸರ್. ಇಲ್ಲ, ನಮ್ಮ ಕೈಲಾಗಿದ್ದು ನಾವು ಮಾಡ್ತೀವಿ. ಯಾಕಂದ್ರೆ ನಮ್ದು ಚಾನಲ್ ಬಂದು ಅಗ್ರಿಕಲ್ಚರ್ ರಿಲೇಟೆಡ್, ಕೃಷಿಗೆ ಸಂಬಂಧಿಸಿದಂತವು ಹಲವಾರು ನನ್ನ ಚಾನಲ್ ಅಲ್ಲಿ ಸುಮಾರು ಹಿಂದಿನ ದಿನಗಳಲ್ಲಿ ಈರುಳ್ಳಿ ಬೆಳೆಗಳ ಮೇಲೆ ಸುಮಾರು ವಿಡಿಯೋಗಳು ಅದಾವೆ. ಸೊ ನಾನು ಇವತ್ತು ಚಳ್ಳಕೆರೆ ರೂಟ್ ಅಲ್ಲಿ ಏನ್ ಬರ್ತಾ ಸುಮಾರು ಕಡೆ ನೋಡ್ಕೊಂತ ಬಂದೆ. ಎಷ್ಟೋ ಚೀಲಗಳನ್ನೆಲ್ಲ ಸ್ಟಾಕ್ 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 ಹಾಕಿ ಮೇಂಟೈನ್ ಮಾಡಿದೀವಿ. ಹಂಗೆ ಕೈ ಬಿಟ್ಟಿದಾರೆಲ್ಲ ಇದನ್ನ ಹಾಕಿ.
ಹೌದು, ಏನಕ್ಕೆ ಅಂತ ಕೇಳಿದಾಗ ಅಲ್ಲಿ ಯಾರೋ ಒಬ್ರು ಇವರು ಸರ್ ಇದ್ರು, ಹಿರಣ್ಣ ಸರ್ ಇದ್ರು, ಅವ್ರು ಹೇಳಿದ್ರು ನನ್ನ ಎದುರಿಗೆ ಸುಮಾರು 5,000 5,500 6,000 ಚೀಲ ಬೆಳೀತಾರೆ, ರೇಟ್ ಇಲ್ಲದ ಕಾರಣಕ್ಕಾಗಿ ಇವತ್ತು ಅವ್ರ ಹತ್ರ ಸ್ಟಾಕ್ ಬಿದ್ದೈತೆ, ಬರ್ರಿ ಹೋಗೋಣ ಅಂತ ಅಂದಾಗ ನಾವೊಂದು ನಿಮ್ದು ಸಂದರ್ಶನ ಮಾಡೋಣ ಅಂತ ಬಂದ್ವಿ. ಸೊ ಇದೇ ವಿಚಾರದಾಗ ಸರ್ ನೀವೇನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಹೇಳು, ಆರ್ಸಿದ ಕೂಲಿ ಸಿಗಲ್ಲ ಸ್ವಾಮಿ ಅಂತ ಹೇಳು.
ಆರ್ಸಿದ ಕೂಲಿ ಸಿಗಲ್ಲ ಸ್ವಾಮಿ.
ಮಾರ್ಕೆಟಿಗೆ ಕಳ್ಸಿ.
ಮಾರ್ಕೆಟ್ಗೆ ಬಹಳ ಕಷ್ಟ ಆಕೆ.
ಹಾ ಸರ್.
ಕೂಲಿಯರು 400 500 ರೂಪಾಯಿ ಕೇಳಿದಷ್ಟು ಕೊಡ್ಬೇಕು ನಾವು ಕೂಲಿಯರಿಗೆ.
ಅವ್ರ ತಂದೆ ಕಾಲದಿಂದ.
ಆಮೇಲೆ 700-800 ಗಂಡ್ ಮಕ್ಳು ಕೇಳಿದ್ರು ಕೊಡ್ಬೇಕು.
ಊಟ ಕೊಡ್ಬೇಕು.
ಅದ್ರಾಗೆ ಊಟ ಕೊಡ್ಬೇಕು. ಟೆಂಪೋ ಬಾಡಿಗೆ 3,000 2,500 ಹಿಂಗೆಲ್ಲ ಕೊಟ್ಟು ಹೊಲ ಮಾಡಿಸ್ತಾ ಇದೀವಿ ಸ್ವಾಮಿ.
2,000 ರೂಪಾಯಿ ಕೆಜಿ ಬೀಜ.
2,000 2,500 ಅಂತ ಅಂಗಡಿಗೆ ಎಷ್ಟು ಹೇಳ್ತಾರೆ ಒಂದ್ ಕೆಜಿ ಬೀಜ 2,500, 2,700, 3,000 ಹಿಂಗೆಲ್ಲ ತಂದು ಹಾಕಿದೀವಿ.
ಒಂದ್ ಎಕರೆ 4 ಕೆಜಿ ಬೀಜ.
30 ಎಕರೆ ಬಿತ್ಬೇಕಾದ್ರೆ ಎಷ್ಟು ಬೀಜ ಆಯ್ತು, ಎಷ್ಟು ಖರ್ಚಾಯ್ತು ಏನ್ ಸರ್?
ಮತ್ತೆ ಅದ್ರಾಗೂ ಕೂಲಿ ಆಳುಗಳು.
ಕೂಲಿ ಆಳುಗಳು
ಒಂದ್ ಎಕರೆಗೆ 30ರಿಂದ 40,000 ರೂಪಾಯಿ ಗೊಬ್ಬರ, ಸಗಣಿ ಗೊಬ್ಬರ.
300 400 ರೂಪಾಯಿ ಕೂಲಿ ಕೊಡ್ಬೇಕು, 600-700 ರೂಪಾಯಿ ಗಂಡಳ ಕೂಲಿ ಇದು ಕೊಡ್ಬೇಕು.
ಹಾ ಸರ್. ಹಾ ಸರ್.
ಎಲ್ಲ ಪ್ರತಿಯೊಂದು ದಾರ ದಬಳ ಎಲ್ಲ 11 ಹೊಟ್ಟೆ ಕಿಕ್ಕಿಂದಂಗೆ ಕೆಲಸ ಮಾಡಿಸ್ಬೇಕು ಸರ್.
ಹಾ ಸರ್. ಸೊ ಸರ್ ಈಗ ಒಂದು ಎಕರೆಗೆ ನೀವೇನ್ ಇವತ್ತು ಸುಮಾರು ಎಷ್ಟು ಖರ್ಚು ಮಾಡಿದಿರಿ ಅಂದ್ರೆ ಸರ್?
ಸರ್, ಈ ಒಂದ್ ಎಕರೆಗೆ ನಾವು ಮೇ ತಿಂಗಳಲ್ಲಿ ಕೋಳಿ ಗೊಬ್ಬರ ಅಂತ ಹೊಡಿತೀವಿ.
ಹಾ ಸರ್. ಹಾ ಸರ್. ಹಾ ಸರ್.
ಒಂದ್ ಎಕರೆಗೆ 1.5 ಲೋಡ್ ಹೊಡಿತೀವಿ.
ಹಾ ಸರ್.
ಅದು 3,200 ರೂಪಾಯಿ ಒಂದ್ ಟನ್.
ಹಾ ಸರ್.
ಒಂದ್ ಎಕರೆಗೆ ಏನಿಲ್ಲ, ಒಂದೂವರೆ ಒಂದ್ ಎಕರೆಗೆ ಏನಿಲ್ಲ ಅಂದ್ರೆ ಒಂದ್ 7 ಟನ್ ಹೊಡಿತೀವಿ.
ಹಾ ಸರ್.
ಆ ಕೋಳಿ ಗೊಬ್ಬರ ಚೆಲ್ಲಿಸ್ತೀವಿ ಮಾಗಿ ಮಾಡಿ.
ಹಾ ಸರ್.
ಮಾಡಿದ ಮೇಲೆ DAP ಅಂತ ಹಾಕ್ತಿವಿ.
ಹಾ ಸರ್.
ಅದು ಎಕರೆಗೆ 2 ಪ್ಯಾಕೆಟ್ DAP.
ಅಲ್ಲ ಸರ್, ನಾನು ಟೋಟಲ್ ಆಗಿ ಎಲ್ಲ ಹಾ ಸರ್.
ಟೋಟಲ್ ಹಾಕ್ತಿವಿ. ಇವಾಗ ಒಂದು ಎಕರೆಗೆ 3.5-4 ಕೆಜಿ ಬೀಜ ಹಾಕ್ತಿವಿ.
ಹಾ ಸರ್.
10,000 ರೂಪಾಯಿ ಒಂದ್ ಎಕರೆ ಬೀಜ ಆಯ್ತು.
ಹಾ ಸರ್.
25ರಿಂದ 30,000 ಗೊಬ್ಬರ ಆಯ್ತು.
ಹಾ ಸರ್.
ಈ ಗೌರ್ಮೆಂಟ್ ಗೊಬ್ಬರ ಒಂದ್ 5ರಿಂದ 6,000 ರೂಪಾಯಿ ಬೀಳುತ್ತೆ.
ಹಾ ಸರ್.
ಬಿತ್ತನೆ ಮಾಡಿದ್ಮೇಲೆ 4 ಸಾರಿ ಕಳೆ ತೆಗಿತೀವಿ.
ಹಾ ಸರ್.
ಒಂದ್ ಎಕರೆಗೆ ಏನಿಲ್ಲ ಅಂದ್ರೆ ಒಂದ್ 10ರಿಂದ 12,000 ರೂಪಾಯಿ, 15,000 ಕಳೆ ಬೀಳುತ್ತೆ.
ಹಾ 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 ಸರ್.
ಅದು ಕಟಾವಿಗೆ ಬಂದಾಗ ಕೀಳೋದಕ್ಕೆ ಒಪ್ಪಂದ ಕೊಡ್ತೀವಿ.
ಹಾ ಹಾ ಹಾ
ಒಂದ್ ಎಕರೆಗೆ ಏನಿಲ್ಲ ಅಂದ್ರೆ 26 ಒಪ್ಪಂದ ಕೊಡ್ತೀವಿ.
ಹಾ ಸರ್.
ಅದಕ್ಕೆ ಟೆಂಪೋ ಬಾಡಿಗೆ 2ರಿಂದ 3,000 ರೂಪಾಯಿ ಇರುತ್ತೆ.
ಹಾ ಸರ್.
60 ರೂಪಾಯಿ ಪ್ಯಾಕೆಟ್ ಕೊಯ್ಯಕ್ ಕೊಡ್ತೀವಿ.
ಹಾ ಸರ್.
100 ಪ್ಯಾಕೆಟ್ಗೆ 6,000 ರೂಪಾಯಿ ಆಗುತ್ತೆ.
ಹಾ ಸರ್.
5,000 ಪ್ಯಾಕೆಟ್ಗೆ 3.5 ಲಕ್ಷ, 3.5 ಲಕ್ಷ ಆಗಿದೆ ಈಗ ನಂದು.
ಹಾ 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 ಸರ್.
ಅದಕ್ಕೆ ಗಂಡಾಳು ಬರ್ತಾರೆ.
ಹಾ ಸರ್.
ಇವಾಗ ಗಂಡಾಳಿಗೆ ಏನ್ ಕೂಲಿ ಕೊಡ್ಬೇಕು, 600ರಿಂದ 700 ರೂಪಾಯಿ ಕೂಲಿ ಕೇಳ್ತಾರೆ.
ಹಾ ಸರ್.
ದಿನ 10-25 ಜನ ನನ್ನ ಕೆಲಸ ಮಾಡಿದಾರೆ ನನ್ನ ಇದ್ರಲ್ಲಿ.
ಹಾ ಸರ್.
ಈಗ ಕಮ್ಮಿ ಬೆಳೆದಂತಾಗ 5ರಿಂದ 10 ಜನ ಇರ್ತಾರೆ.
ಹಾ ಸರ್.
ಅವ್ರಿಗೆ ಎರಡು ಹೊತ್ತು ಊಟ ಕೊಡ್ಬೇಕು.
ಹಾ ಸರ್.
ಅದು ಸಣ್ಣ ಪುಟ್ಟ ಖರ್ಚು ಕೊಡ್ಬೇಕು.
ಹಾ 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 ಹೌದು ಸರ್.
ಇಲ್ಲಾಂದ್ರೆ ನಮ್ದು ನಡೆಯೋದಿಲ್ಲ. ಮತ್ತೆ ಈಗ ಶೀಟುಗಳು, ಇದು 200 ಗೇಜಿನ ಶೀಟ್ ಇದು.
ಹಾ ಸರ್.
ಇದು 25,000 ರೂಪಾಯಿ ಬಿದ್ದಿದೆ.
ಹಾ ಸರ್.
60,000 ರೂಪಾಯಿ ಉರಿ ಹಾಕಿದೀನಿ ಇವನ್ನ.
ಹಾ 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 ಬರೀ ಉರಿಗಿನ 60,000 ಹಾ ಸರ್.
ಶೆಡ್ಡಿ ಗಾಳಿ ಬಂದಾಗ ಉರಿಗೆ ರೂಪಾಯಿ ಹಾಕಿದೀನಿ. ನೆಲಕ್ಕೆ ಮಣ್ಣು ಹೊಡೆದಿದ್ದೀನಿ, ನೀರುಳ್ಳಿ ಡ್ಯಾಮೇಜ್ ಬರಬಾರ್ದು ಅಂತ ಹೇಳಿ.
ಹಾ ಸರ್.
ಗಾಳಿ ಆಡಕ್ ಪೈಪ್ಗಳು ಕಟ್ಸಿದೀನಿ.
ಹಾ ಸರ್.
ಬೇರೆ ರೀತಿ ವ್ಯವಸ್ಥೆ ಮಾಡೋಣ, ಡ್ಯಾಮೇಜ್ ಹಿಂದಿನ ವರ್ಷ ಬಂದಿದ್ರಿಂದ ಇಷ್ಟೆಲ್ಲಾ ವ್ಯವಸ್ಥೆ ಪರ್ಯಾಯ ಮಾಡ್ಕೊಂಡು ನಾನು ನನಗೆ ಒಳ್ಳೆ ದರ ಸಿಗುತ್ತೆ ಬೆಳೆದಿನ ಅಂತ ಕುತ್ಕೊಂಡ್ರೆ ಇವಾಗ ಆರ್ಸಿದಕ್ಕೆ ಕೂಲಿ ಸಿಗಲ್ಲ.
ಹಾ ಸರ್. ಹಾ ಸರ್.
ಅದರಿಂದ ಕಂಗಾಲಾಗಿ ಇಲ್ಲೇ ಇಟ್ಕೊಂಡಿದೀವಿ.
ಹೌದು ಸರ್.
ಇದು ಇದೇ ರೇಟ್ ಇದ್ರೆ ನಾವು ಬೆಂಗಳೂರಿಗೆ ಕಳ್ಸಲ್ಲ.
ಹಾ ಸರ್.
ಇಲ್ಲೇ ತಿಪ್ಪಕ್ ಹಾಕ್ತಿವಿ. ಈ ಪರಿಸ್ಥಿತಿ ಇದೆ.
ಹಾ ಸರ್.
ನೀವು ಟಿವಿಯವರು ಏನ ಮಾಡ್ತೀರಾ, ನಿಮ್ ಪ್ರಜ್ಞಾವಂತರಿದ್ದೀರಾ, ಬುದ್ಧಿವಂತರಿದ್ದೀರಾ.
ಹಾ ಸರ್.
ನಾನು ಹೇಳಿದೀನಿ, ಮೋದಿ ಸಾಹೇಬ್ರು ಮಾಡೇ ಮಾಡ್ತಾರ ನನ್ನ ಮನಸ್ಸಿನಲ್ಲಿದೆ.
ಹಾ ಸರ್. ಹಾ ಸರ್.
ಇದು ಬರೇ ನಾನು ದುರ್ಗದಲ್ಲೇ ಪ್ರಸಾರ ಆಗ್ಬಾರ್ದು, ಚಿತ್ರದುರ್ಗಕ್ಕೆ ಸೀಮಿತವಾಗಿರಬಾರ್ದು, ಮೋದಿ ಸಾಹೇಬ್ರು ಗಮನಕ್ಕೆ ಬರಬೇಕು.
ಹಾ ಸರ್. ಹಾ ಸರ್. ಹಾ ಸರ್.
ನಮಗೆ ಇಲ್ಲಿ ನಾವು ಶಿಕ್ಷಣದ ಕೊರತೆ, ನಮಗೆ ಇಂಗ್ಲಿಷ್ ಇಂದು ಹಿಂದಿದು ಲ್ಯಾಂಗ್ವೇಜ್ ಇದ್ದಿದ್ರೆ ಒಂದು ನಿಯೋಗ ತಗೊಂಡ ಪ್ರಧಾನಿ ಭೇಟಿ ಸಚಿವಾಲಯದಾಗ ಮಾತಾಡ್ತಿದ್ವಿ.
ಹಾ ಸರ್. ಹಾ ಸರ್. ಹಾ ಸರ್.
ಇದು ಒಗ್ಗಟ್ಟಿನ ಕೊರತೆ ಇದೆ.
ಹಾ ಸರ್.
ಎಲ್ಲ ಒಳಗೆ ಕೊರಗ್ತಾರೆ, ಕುಂದೋಗಿದ್ದಾರೆ, ಕುಸಿದು ಬಿದ್ದಿದ್ದಾರೆ.
ಹಾ ಸರ್. ಹಾ ಸರ್.
ಇಲ್ಲಿ ನಾನೇ ಅಲ್ಲ, ನನ್ನಂತವ್ರು ಸಾವಿರಾರು ಜನ ರೈತರು ಇದ್ದಾರೆ. ಸಿದ್ದನಹಳ್ಳಿಗೆ, ಕಾಸವರಟ್ಟಿ, ದ್ಯಾಮನಹಳ್ಳಿ, ತೆಳ್ಳಟ್ಟಿ, ತುಂಬ entire Karnataka, all India,
ಹೌದು ಸರ್. ಹಾ ಸರ್.
Challakere ತಾಲೂಕಲ್ಲಿ
ಹೌದೌದು.
all India.
ಐತೆ ಚಳ್ಳಕೆರೆ ಬಂಡವಾಳ.
ಮತ್ತೆ ಬಾಗಲಕೋಟೆ ಸೈಡು ತುಂಬಾ ಬೆಳೀತಾರೆ.
ಮಹಾರಾಷ್ಟ್ರದವ್ರು ಬಾಡಿಗೆನೆ ಬರಲ್ಲ ಅಂತ ಅಲ್ಲೇ ಇದ್ದಾರೆ.
ಹಾ ಸರ್.
ಬೆಂಗಳೂರಿಗೆ ಬಾಡಿಗೆ ಬರಲ್ಲ ಅಂತ ಹೇಳಿ ಸಿಕ್ಕ ರೇಟ್ನಲ್ಲೇ ಕೊಡ್ತಿದ್ದಾರೆ.
ಹಾ ಸರ್. ಹಾ ಹಾ ಹಾ
ಅಲ್ಲಿ ಅತಿವೃಷ್ಟಿನೂ ಆಗಿದೆ. ದಯವಿಟ್ಟು ಇರ್ತಕ್ಕಂತ ಮಾಲ್ಗಾದ್ರು ಏನು ಸಂಗ್ರಹಣೆ ಮಾಡ್ಕೊಂಡು ಒಳ್ಳೆ ಸಿಕ್ಕಿದ್ದಕ್ಕಾಗ್ಲಿ, ಡ್ಯಾಮೇಜ್ ತೆಗೆದು ಸಿಗೋ ಮಾಲ್ಗಾದ್ರೂ ಒಂದು ಧಾರಣೆ ಬಂದ್ರೆ ನಾವು ಉಳಿತೀವಿ.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಇಲ್ಲಾಂದ್ರೆ ನಮ್ಗೆ ಆತ್ಮಸ್ಥೈರ್ಯ ಕುಂದುತ್ತೆ.
ಹಾ ಸರ್.
ನಾವು ಮುಂದೆ ರೈತಾಪಿ ಕೆಲಸ ಕೈ ಬಿಡಬೇಕಾಗುತ್ತೆ.
ಹೌದು ಸರ್.
ಇದನ್ನ ಯಾರ ಗಮನಕ್ಕೆ ತರ್ಬೇಕು, ಅವ್ರ ಗಮನಕ್ಕೆ ತಂದ್ರೆ ಮಾತ್ರ ಕೆಲಸ ಆಗುತ್ತೆ.
ಹಾ ಸರ್.
ನಿಮ್ ಕರ್ತವ್ಯ ಮಾಡಿದೀರ, ಆ ಕರ್ತವ್ಯಕ್ಕೆ ಒಂದು ಏನು ಒಂದು ಇದು ಬೆಲೆ ಬರ್ಬೇಕಂದ್ರೆ ನೀವು ಜಾಗತಿಕ ಮಟ್ಟದಾಗ ನಮ್ಮ ಪ್ರಧಾನಿಗೆ ಹೋದ್ರೆ ನಾವ್ ಯಾವ್ದಾನ ದೇಶಕ್ಕೆ ಕೊಟ್ಟು ನಮ್ಮನ್ನ ಉಳಿಸ್ತಾರೆ ಪ್ರಧಾನಿ ಮೋದಿಗಳು.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ನಾವ್ ಒಂದೇ ಒಂದು, ಈಗ ನಾವು ಬಿಜೆಪಿ ಅಂದ್ರೆ ಒಂದ್ ಯಾಕೆ ಇಷ್ಟಪಡಲ್ಲ ಅಂದ್ರೆ, ಇಷ್ಟಪಡ್ತೀವಿ ದೇಶ ಅಂತ ಬಂದಾಗ ಮೋದಿ ಬೇಕೇ ಬೇಕು.
ಹಾ ಸರ್. ಹಾ ಸರ್. ಹಾ ಹೌದು ಸರ್.
ರೈತ ಅಂತ ಬಂದಾಗ ಎಲ್ಲ ಎಡವಿದ್ರ ಅನ್ಸುತ್ತೆ, ಎಡವಿದ್ರ ಬಿಟ್ಟಾರ ನಾವ್ ಗೊತ್ತಿಲ್ಲ, ಬಟ್ ರೈತನ ಉಳಿಸಂತ ಕೆಲಸ ಮಾಡಿದ್ರೆ ಅಥವಾ ಅವ್ರಿಗೆ ಯಾವತ್ತೂ ದೇಶ ರೈತರು ಅವ್ರಿಗೆ ಋಣಿಯಾಗಿರ್ತಾರೆ.
ಹಾ ಸರ್. ಹಾ ಸರ್. ಹಾ ಸರ್. ಹೌದು ಸರ್.
ರೈತ ಸಮೂಹನೇ ಮೋದಿ ಸಾಹೇಬ್ರಿಂದ ಇರುತ್ತೆ.
ಹೌದು.
ಅದನ್ನ ಮಾಡಿ ನಮ್ಮನ್ನು ಉಳಿಸೋದಕ್ಕೆ ಒಂದು ಪ್ರಯತ್ನ ಪಡ್ಬೇಕು ನೀವು ಅಂತ ಹೇಳ್ಬಿಟ್ಟು ಸಾವಿರ ಸಾವಿರ ಸರಿ ಆಗ್ಲಿ, ಕೋಟಿ ಸರಿ ಆಗ್ಲಿ, ನಿಮಗೆ ನಾವು ಮಾಧ್ಯಮದವ್ರಿಗೆ ಹೇಳೋದಿಷ್ಟೇ, ನಮ್ಮನ್ನು ಉಳಿಸ್ರಿ.
ಹೌದು. ಹಾ ಸರ್.
ನಾವು ಉಳಿದ್ರೆ ನೀವು ಉಳಿತೀರ, ಜಗತ್ತು ಉಳಿತತೆ ಅಂತ ನಾವ್ ಹೇಳ್ಬೋದು. ಇದ್ರ ಮೇಲೆ ನಮಗೆ ಮಾತಾಡಕ್ ಪದಗಳಿಲ್ಲ.
ಹಾ ಸರ್. ಓಕೆ, thank you sir.
ನಾವು ನೀವು ಬಂದಿದ್ದ ಧನ್ಯವಾದ.
ಇಷ್ಟ ತನಕ ಒಂದು ಒಳ್ಳೆ ಮಾಹಿತಿ ನನಗೆ ನೀಡಿದ್ರಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದ್ರೆ ಈಗ ನೀವು ಹೇಳ್ತಾ ಇದೀರಿ ಸುಮಾರು 30ರಿಂದ 40 ಲಕ್ಷ ಖರ್ಚು ಮಾಡಿದಿರಿ, ಇದರಲ್ಲಿ ಬರೀ ಆರ್ಸಿದ್ ಕೂಲಿ ಬರ್ತಾ ಇಲ್ಲ ಅಂತಂದ್ರೆ ರೈತರ ಜೀವನ ನಿಮ್ದೇ ಈ ತರ ಆದ್ರೆ ಎಷ್ಟೆಷ್ಟು ಜನದ ಈ ತರ ಆಗಿತ್ತ
ಹ್ಮ್ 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 ಲಕ್ಷ
ಇಡೀ
ಏನೋ.
ಕುಟುಂಬಗಳು,
ಪ್ರಪಂಚ ಐತೆ.
ಹಾ ಹಾ ಓಕೆ ಸ್ನೇಹಿತರೆ, ಈ ವಿಚಾರನ ಸಾಧ್ಯವಾದಷ್ಟು ಶೇರ್ ಮಾಡ್ರಿ.
ಲಕ್ಷ ಕುಟುಂಬಗಳು. ಹ್ಮ್.
ಇದು ಈ ವಿಚಾರ ಯಾವ ಕೃಷಿ ಸಚಿವರಿಗೆ ಮುಟ್ಟಬೇಕು ಅಲ್ಲಿವರೆಗೂ ಶೇರ್ ಮಾಡ್ರಿ. ಸಾಧ್ಯವಾದಷ್ಟು ಈ ವಿಚಾರವಾಗಿ ಸ್ವಲ್ಪ ರೈತರು, ನಾವು ನಮ್ಮ ರೈತರು ಉಳಿಬೇಕು ಅಂದ್ರೆ ಈ ವಿಚಾರದ ಕಡೆಗೆ ಸರ್ಕಾರ ಗಮನ ಹರಿಸ್ಬೇಕಾಗತ್ತೆ. Okay, thank you sir.